ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು, ಜೂನ್ ಇಪ್ಪತ್ನಾಲ್ಕು. ಮೈಸೂರಿನ ಪುರಭವನದ ಆವರಣದ ಸಭಾಂಗಣದಲ್ಲಿ ಕರ್ನಾಟಕ ಭೀಮಸೇನೆಯ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಕರ್ನಾಟಕ ಭೀಮಸೇನೆಯ ಎರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ನೂರ ನಲವತ್ತನೇ ಜಯಂತ್ಯೋತ್ಸವ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತ್ಯೋತ್ಸವ ಹಾಗೂ ಮರೆಯದ ದಲಿತರ ಕಣ್ಮಣಿಗಳಾದ ವಿ ಶ್ರೀನಿವಾಸ್ ಪ್ರಸಾದ್, ಕೆ ಶಿವರಾಮ್, ಆರ್ ಧ್ರುವನಾರಾಯಣ್, ವಿಚಾರವಾದಿ ಕ್ರಾಂತಿಕಾರಿ ಮಂಟೇಲಿಂಗಯ್ಯ ರವರುಗಳಿಗೆ ನುಡಿ ನಮನ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಜನಪ್ರಿಯ ಶಾಸಕರಾದ ಎಲ್ ನಾಗೇಂದ್ರ, ಮೈಸೂರು ಗಾಂಧಿನಗರದ ಉರಿಲಿಂಗಿ ಪೆದ್ದಿಮಠದ ಪೀಠಾಧಿಪತಿಗಳಾದ ಜ್ಞಾನಪ್ರಕಾಶ್ ಸ್ವಾಮೀಜಿ, ಕರ್ನಾಟಕ ಭೀಮ್ ಸೇನೆಯ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯ, ಮಾಜಿ ಮೇಯರ್ ಪುರುಷೋತ್ತಮ್, ಕರ್ನಾಟಕ ಭೀಮ್ ಸೇನೆಯ ಮೈಸೂರು ಜಿಲ್ಲಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎಸ್ ಸರ್ವೇಶ್, ರಾಜ್ಯ ಗೌರವಾಧ್ಯಕ್ಷರಾದ ಕೆ ಸಂಪತ್ ಕುಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂ ಮಂಜುನಾಥ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಗವಿಯಪ್ಪ, ರಾಮನಗರ ಜಿಲ್ಲಾಧ್ಯಕ್ಷರಾದ ಲೋಕೇಶ್, ರಾಮನಗರ ಮಹಿಳಾ ಜಿಲ್ಲಾಧ್ಯಕ್ಷರಾದ ಪದ್ಮಾವತಿ, ಮಹಿಳಾ ಹೋರಾಟಗಾರ್ತಿ ಮಧು ವಲೆಯರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷರಾದ ನರಸಿಂಹಮೂರ್ತಿ, ಮೈಸೂರು ತಾಲೂಕು ಅಧ್ಯಕ್ಷರಾದ ವಿ ಎಂ ಮಲ್ಲೇಶ್, ಮೈಸೂರು ತಾಲೂಕು ಗೌರವಾಧ್ಯಕ್ಷರಾದ ಎಂಎಸ್ ವೈರಮುಡಿ, ಹೋರಾಟಗಾರರಾದ ಗೋಪಾಲಕೃಷ್ಣ, ಮೈಸೂರು ಜಿಲ್ಲಾ ಕಾರ್ಯದರ್ಶಿ ಬಾಲರಾಜ್, ವಿಜಯಲಕ್ಷ್ಮೀರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬರೀ ಹೋರಾಟಗಳಲ್ಲ, ವಿದ್ಯಾರ್ಥಿಗಳಿಗೂ ತುಂಬಾ ಪೋಷಣೆ ಮಾಡ್ತಾ ಇದ್ದಾರೆ, ತುಂಬಾ ಸಹಕಾರ ಕೊಡ್ತಿದ್ದಾರೆ. ಹೀಗೆ ಈ ಒಂದು ಸಂಸ್ಥೆ ಇನ್ನೂ ಹೆಚ್ಚಾಗ್ಲಿ, ಇಡೀ ವಿಶ್ವಕ್ಕೆ ನಮ್ಗೆ ಗೊತ್ತಾಗ್ಲಿ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವಗುರುವಾಗಿ ಏನು ಇದ್ದಾರೆ, ನಮ್ಮ ಭಾರತದ ಸಂವಿಧಾನ ಅಂತ ಏನ್ ಮಾಡಿದ್ದಾರೆ, ಅದರಿಂದ ನಮಗೆ ತುಂಬಾ ಸಹಾಯ ಆಗಿದೆ. ವೇದಿಕೆಯಿಂದ ನಮಗೆ ಅದಕ್ಕೆ ಸಹಕಾರ ಕೊಟ್ಟು ನಮಗೆ ಇಲ್ಲಿ ಬಂದು ಇನ್ನು ಮುಂದೆ ನಮಗೆ ಮಾಡೋ ಏನಾದ್ರು ಸಾಧನೆ ಮಾಡೋದಕ್ಕೆ ಪೋಷ ಪ್ರೋತ್ಸಾಹ ಕೊಡ್ತಾ ಇರೋದಕ್ಕೆ ತುಂಬಾ ಧನ್ಯವಾದ ಅಂತ ಕೇಳ್ಕೊತಿದ್ದೀನಿ.
ನೆನೆಸ್ಕೋಬೇಕು ಅವರನ್ನ. ಮೈಸೂರು ಸಂಸ್ಥಾನ ಮತ್ತು ಇಡೀ ಪ್ರಪಂಚದ ಇತಿಹಾಸದ ಭೂಪಟದಲ್ಲಿ ಮಹದೇವಪುರ, ಬನ್ನೂರ ಹತ್ರ ಇರ್ತಕ್ಕಂಥ ಮಹದೇವಪುರ, ಮಹದೇವಪುರದ ಅರಕೆರೆ ಮಧ್ಯದಲ್ಲಿ ಒಬ್ಬ ಹೆಂಗಸು ದನಗಳಿಗೆ ಎತ್ತುಗಳಿಗೆ ಇಟ್ಟು ಕೊಡ್ತಾ ಇರ್ತಾಳೆ. ಮಹಾರಾಜರು ಆ ರೂಟಲ್ಲಿ ಬರ್ಬೇಕಾದ್ರೆ ಕೇಳ್ತಾರೆ, ಕುದುರೆ ನಿಲ್ಸಿ ಏನಕ್ಕೆ ಇಟ್ಟು ಕೊಡ್ತಿದ್ಯಾ ಅಂತ. ಮಹಾರಾಜರು ನಮಗೂ ಒಂದು ಕೆರೆ ಕನ್ನಂಬಾಡಿ ಕಟ್ಸಿದಿದ್ರೆ ನಾವು ಅಕ್ಕಿ ಅನ್ನವನ್ನು ಊಟ ಮಾಡ್ತಿದ್ವಿ ಅಂತ ಆ ಹೆಣ್ಣುಮಗಳ ಆ ಹೆಣ್ಮಗಳ ಮಾತನ್ನು ಕೇಳಿದಂತಹ ರಾಜಶ್ರೀ ಅವರು ತನ್ನ ಅರಮನೆಯ ಎಲ್ಲ ಒಡವೆಗಳನ್ನ ಮುಂಬೈನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಇವತ್ತು ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿಸಿ ಇಡೀ ರಾಜ್ಯದ ಜನತೆಗೆ ನೀರನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ದಾರ್ಶನಿಕ ರಾಜ ರಾಜಶ್ರೀ.
ಅಂಥವರ ಜಯಂತಿಯನ್ನು ನಮ್ಮ ಭೀಮಸೇನೆಯವರು ಆಚರಣೆ ಮಾಡ್ತಿದ್ದಾರೆ. ಕೊನೆಗೆ ನಮ್ಮೆಲ್ಲರ ನಾಯಕರುಗಳು, ಹೋರಾಟದ ದೀಪಗಳಾಗಿರ್ತಕ್ಕಂತಹ ಎಲ್ಲ ಸಂಸದರು ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು, ಧ್ರುವನಾರಾಯಣ ಅವರು ಮತ್ತು ಶಿವರಾಮ್ ಅವರು, ಹಾಗೆ ಮಂಟೇಲಿಂಗಯ್ಯನವರ ನುಡಿನಮನವನ್ನು ಸಹ ಅವರು ಹಾಕೊಂಡಿದ್ದಾರೆ. ಯಾಕೆ ಅಂದರೆ ನಾವು ಯಾವಾಗಲೂ ಸಹ ಕೃತಜ್ಞತೆಯಿಂದ ಇರಬೇಕು. ಯಾರು ನಮಗೋಸ್ಕರವಾಗಿ ಹೋರಾಟ ಮಾಡಿರ್ತಾರೆ, ನಾವು ಅವರನ್ನು ನೆನೆಸ್ಕೋಬೇಕು. ಅದು ಕೃತಜ್ಞತೆಯ ಸಮಾಜ. ಆ ನಿಟ್ಟಿನಲ್ಲಿ ಇವತ್ತು ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಂಧುಗಳೇ, ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ಎರಡು ಸಂದೇಶಗಳನ್ನು ತಿಳ್ಕೋಬೇಕು. ಯಾವ ಎರಡು ಸಂದೇಶ ಅಂದ್ರೆ, ಮೊದಲನೇ ಸಂದೇಶ, ಈ ಭಾರತ ದೇಶವನ್ನ ಹಲವು ಜಾತಿ, ಧರ್ಮ, ಹಲವು ವರ್ಗ ಇವತ್ತು ವಿಶೇಷವಾಗಿ ಈ ದೇಶದಲ್ಲಿ ಎಲ್ಲಾ ಜಾತಿ ಧರ್ಮ ಇದೆ. ಜೈನಿಸಂ, ಬೌದ್ಧಿಸಂ, ಹಿಂದೂಯಿಸಂ, ಸಿಖ್ಖಿಸಂ, ಇಸಾಯಿಸಂ ಎಲ್ಲ ಇದೆ. ಸಾವಿರಾರು ಜಾತಿಗಳಿವೆ. ಈ ಎಲ್ಲಾ ಜಾತಿ ಧರ್ಮಗಳನ್ನ ಯಾವುದೋ ಒಂದು ಹಗ್ಗ ಬಂಧಿಸಲ್ಪಟ್ಟಿದೆ. ಆ ಹಗ್ಗ ಯಾವುದು ಅಂದ್ರೆ ಭಾರತ ದೇಶದ ಅಖಂಡತೆಗೆ ಅಡಿಪಾಯ ಹಾಕಿಕೊಟ್ಟಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನ ಎಂಬ ಹಗ್ಗ ಎಲ್ಲರನ್ನ ಹಿಡಿದು ಬಂಧಿಸಿಟ್ಟಿದೆ. ಆ ಸಂವಿಧಾನ ಹೇಗಿದೆ ಅಂದ್ರೆ, ದ್ರೌಪದಿ ಮುರ್ಮು ಅಂತಕ್ಕಂಥ ಒಬ್ಬ ಆದಿವಾಸಿ ಹೆಣ್ಣು ಮಗಳು, ಲೈಟ್ ಬೆಳಗಿಲ್ದಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳನ್ನ ಈ ದೇಶದ ರಾಷ್ಟ್ರಪತಿ ಹುದ್ದೆಗೆ ಏರಿಸ್ತಕ್ಕಂಥ ಕೀರ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ. ಅಂತ ಸಂವಿಧಾನದ ಅರಿವು ನಿಮಗಿರ್ಲಿ. ಎಸ್ ಎಲ್ ಸಿ ಅವರಿಗೆ, ಪಿ ಯು ಸಿ ಅವರಿಗೆ ಸಂವಿಧಾನದ ಅರಿವು ನಿಮಗಿರ್ಲಿ. ಈ ದೇಶದಲ್ಲಿ ಧರ್ಮಗಳಿವೆ, ಧರ್ಮಗಳು ನಮ್ಮ ನಮ್ಮ ಮನೆಯಲ್ಲಿ ಇರ್ತಾವೆ. ದೇವರುಗಳಿವೆ, ಅವೆಲ್ಲ ನಮ್ಮ ಪೂಜಾ ರೂಮದಲ್ಲಿ ಇರ್ತಾವೆ. ಆದ್ರೆ ನಮ್ಮೆಲ್ಲರನ್ನ ಆಳುವುದು ಯಾವುದು ಅಂದ್ರೆ ಅದು ಈ ದೇಶದ ಸರ್ವಶ್ರೇಷ್ಠ ಗ್ರಂಥ ಭಾರತದ ಸಂವಿಧಾನ. ಆ ಸಂವಿಧಾನವನ್ನ ನಾವು ರಕ್ಷಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಅದ್ಭುತ ಸಂವಿಧಾನವನ್ನು ಕೊಟ್ಟು ಆ ಸಂವಿಧಾನದಲ್ಲಿ ಮಹಿಳೆಯರಿಗೆ ವಿಶೇಷವಾದಂತಹ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಇವತ್ತು ಹೆಣ್ಣು ಮಕ್ಕಳು ಜಾಸ್ತಿ ಇರೋದ್ರಿಂದ ನೀವು ಸ್ವಾಮಿಗಳೇ ಟೌನ್ ಹಾಲಲ್ಲಿ ಭಾಷಣ ಮಾಡಿದ್ರಿ, ನಿಮ್ಮ ಭಾಷಣ ನಾನು ಕೇಳಿದ್ದೇನೆ. ನಾನು ಇನ್ನು ಐದಾರು ವರ್ಷಗಳಲ್ಲಿ ಇದೇ mysuru ಇಗೆ ಡಿ ಸಿ ಆಗಿ ಬರ್ತೀನಿ ಅಂತಕ್ಕಂಥ ಚಾಲೆಂಜ್ ಅನ್ನ ಈ ಪುರಭವನದಲ್ಲಿ ನೀವು ಮಾಡಬೇಕು.
ಎಲ್ಲೇ ಏನೇ ಒಂದು ಕಷ್ಟ ಅಲ್ಲಿ, ತೊಂದರೆ ಅಲ್ಲಿ ನಾನಿದ್ದೀನಿ ಅಂತ ಕರ್ನಾಟಕ ಭೀಮಸೇನೆ ಮುಂಚೂಣಿಯಲ್ಲಿ ನಿಂತ್ಕೊಳ್ಳುತ್ತೆ. ಜೋರಾದ ಚಪ್ಪಾಳೆ ಬರಲಿ ಅವರಿಗೆ ನಿಜಕ್ಕೂ ಕೂಡ. ಯಾಕೆ ಅಂದ್ರೆ ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ಅದೆಷ್ಟು ಹೋರಾಟಗಳನ್ನ ಮಾಡಿದ್ದಾರೆ ಅಂದ್ರೆ ಇಡೀ KARNATAKA ಇತ್ತ ನೋಡ್ತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರು ಅಂದ್ರೆ ಶಂಕರ್ ರಾಮ್ ಅವರು. ನಿಜವಾಗ್ಲು ನಾಯಕತ್ವ ನಾಯಕತ್ವ ಅಂತಾರಲ್ಲ, ನಾನು ಹೇಳ್ತೀನಿ ನೋಡಿ, ನಮ್ಮಲ್ಲಿ ಸಾಕಷ್ಟು ನಾಯಕರಿದ್ದಾರೆ. ಯಾವಾಗ ನಾಯಕ ಅಂತ ಅನ್ನಿಸ್ಕೋತಾನೆ ಅಂದ್ರೆ, ಒಬ್ಬ ನಾಯಕ ಮತ್ತೊಬ್ಬ ನಾಯಕನನ್ನ ಸೃಷ್ಟಿ ಮಾಡಿದಾಗ. ಏನ್ ಹೇಳಿ, ಒಬ್ಬ ನಾಯಕ ಮತ್ತೊಬ್ಬ ನಾಯಕನನ್ನ ಸೃಷ್ಟಿ ಮಾಡ್ಬೇಕು, ಅವನೇ ನಿಜವಾದ ನಾಯಕ ಆಗೋದು. ಇವರು ಹಲವಾರು ನಾಯಕರುಗಳನ್ನು ಸೃಷ್ಟಿ ಮಾಡಿದ್ದಾರೆ. ನೋಡಿ, ನಮ್ಮ ನಾಯಕರುಗಳಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ. ಯಾರ್ಯಾರು ನಾಯಕರು ಸೃಷ್ಟಿ ಮಾಡಿದಾರಪ್ಪ ಅಂದ್ರೆ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ತಮ್ಮ, ಅವ್ರ ಚಿಕ್ಕಪ್ಪನ ಮಗ, ಅವ್ರ ದೊಡ್ಡಪ್ಪನ ಮಗ, ಇವ್ರುಗಳನ್ನ ನಾಯಕರಾಗಿ ಸೃಷ್ಟಿ ಮಾಡಿದ್ದಾರೆ. ಇನ್ನೊಬ್ಬ ನಾಯಕನನ್ನ ಯಾರು ಸೃಷ್ಟಿ ಮಾಡ್ತಾರೋ ಅವರೇ ನಿಜವಾದ ನಾಯಕ.
ಸಂದೇಶ, ಯಾರು ಮೇಲೂ ಅಲ್ಲ, ಯಾರು ಕೀಳು ಅಲ್ಲ. ನಾವು ಕುಂತಿರ್ತಕ್ಕಂಥವ್ರು, ಕೆಳಗಡೆ ಕುಂತಿರ್ತಕ್ಕಂಥವ್ರು ಕೂಡ ನಮ್ಮಷ್ಟೇ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥವ್ರು, ಮೇಲೆ ಕುಂತಿರೋ ಕೂಡ ಅದೇ ಥರ ಇರ್ತಕ್ಕಂಥವ್ರು. ನನ್ನ ಕರ್ನಾಟಕ ಭೀಮಸೇನೆ ಎರಡು ವರ್ಷದಲ್ಲಿ ಒಂದು ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥವ್ರನ್ನ ಗೌರವಿಸ್ತಕ್ಕಂಥದ್ದು ಈ ವೇದಿಕೆದು ಬಹಳ ಮಹತ್ವ ಅಂತ ನಾನು ಕೂಡ ಅಂದ್ಕೊಂಡಿದ್ದೆ. ಬಹಳ ಮಹತ್ವವಾದಂಥದ್ದು ಇಂಥ ಒಂದು ಕಾರ್ಯಕ್ರಮ.
ಹೆಂಗನ ಮಾಡಿ ಕಾರ್ಯಕ್ರಮನ ಫೈನಲ್ ಮಾಡುವಂತ ಹೇಳಂತ ವ್ಯಕ್ತಿಗಳು ಇದೇ ನಮ್ಮ ಸಮುದಾಯದ ವ್ಯಕ್ತಿಗಳು. ಸೊ ಆದರೆ ಇವರು ಯಾವುದಕ್ಕೂ ಜಗ್ಗದೆ, ಯಾವುದಕ್ಕೂ ಜಗ್ಗದೆ, ಯಾವುದಕ್ಕೂ ಬಗ್ಗದೆ ಈ ಒಂದು ಕಾರ್ಯಕ್ರಮವನ್ನು ಸಮಗ್ರವಾಗಿ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಿದರೆ ಯಶಸ್ವಿ ಇವರಿಗೆ ಹೋಗ್ಬೇಕು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಆದರೆ ನಮ್ಮ ಸಮುದಾಯದ ನಾಯಕರಿಗೆ ಈ ವೇದಿಕೆ ಮುಖಾಂತರ ನಾನೊಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ದಯವಿಟ್ಟು ಯಾವುದೇ ಒಂದು ರಿಯಲ್ ಎಸ್ಟೇಟ್ ಯೂಸ್ ಮಾಡಕ್ ಹೋಗ್ಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ಕಾಂಪೌಂಡ್ ಆಗಿ ಯೂಸ್ ಮಾಡಕ್ ಹೋಗ್ಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾವುದೇ ಒಂದು ವಿಚಾರಕ್ಕೆ ತಗೊಳಕ್ ಹೋಗ್ಬೇಡಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೇಶಕ್ಕೆ ಇವತ್ತೇನಾದ್ರು ನಾವೆಲ್ಲರೂ ಸಮಾನತೆಯಾಗಿ ಇವತ್ತು ನಾನು ಸಹ ಈ ವೇದಿಕೆಯಲ್ಲಿ ಹಂಚ್ಕೊಂಡಿದ್ದೀನಿ, ಈ ವೇದಿಕೆಯಲ್ಲಿ ಕುತ್ಕೊಂಡಿದ್ದೀನಿ ಅಂದ್ರೆ because of Baba Saheb Ambedkar ಅವರು. ಸೊ ದಯವಿಟ್ಟು ಅವ್ರಿಗೆ ಪ್ರತಿಯೊಬ್ಬರನ್ನು ಆದ್ಯತೆ ಕೊಡಬೇಕು. ಇವತ್ತು ನಾವು ಬಾಬಾ ಸಾಹೇಬ್ ಇಲ್ಲ ಅಂತಂದ್ರೆ ನಾವು ಯಾರು ಇಲ್ಲ, ನಾವು ಯಾರು ಇಲ್ಲ. ಆದ್ರಿಂದ ನಮ್ಮ ತಂದೆ ತಾಯಿ ನನಗೆ ಜನ್ಮ ಕೊಟ್ಟಿರ್ಬೋದು, ಆದ್ರೆ ಇಡೀ ವಿಶ್ವಕ್ಕೆ ಯಾರನ್ನ ಜನ್ಮ ಕೊಟ್ಟಿದ್ರೆ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ. ನಮ್ಮ ಆಗ್ಲೇ ಪುರುಷೋತ್ತಮಣ್ಣ ಹೇಳ್ದಂಗೆ, ನಮ್ಮ ಜ್ಞಾನಭಾಗ ಸ್ವಾಮೀಜಿಗಳು ಹೇಳ್ದಂಗೆ, ನಮ್ಮ ಮಧು ಮೇಡಮ್ ಹೇಳ್ದಂಗೆ, ಇಲ್ಲಿರುವಂತಹ ಎಲ್ಲ ನಾಯಕರು ಹೇಳ್ದಂಗೆ, ಕರ್ನಾಟಕ ಭೀಮಸೇನೆ ಸಂಘಟನೆ ಮುಂದಿನ ದಿನಗಳಲ್ಲಿ ಒಂದು ಅತ್ಯುನ್ನತವಾದ ಒಂದು ಶಿಖರಕ್ಕೆ ಏರುವುದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ನಮ್ಮ ಜೊತೆಗೆ ಇಲ್ಲಿರುವಂತಹ ಗಣ್ಯ ವ್ಯಕ್ತಿಗಳಿರ್ಬೋದು.
ಸಂದರ್ಭದಲ್ಲಿ ನಮ್ಮ ಕಾಲು ಎಳೆಯೋದಕ್ಕೆ ಬೇರೆ ಯಾವ ನಾಯಕರು ಹುಟ್ಟಾಕೊಂಡ್ರೆ ಅವರೆಲ್ಲ ನಮ್ಮ ಕಾಲು ಕೆಳಗಡೆ ಅಂತ ಹೇಳೋದಕ್ಕೆ ಬಹಳ ಒಂದು ನೋವಿನ ವಿಚಾರವಾಗಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹಂಚ್ಕೊಳ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡುವ ಮಾಡುವುದಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳಲ್ಲಿ ಪಾಲ್ಗೊಂಡಂತಹ ನಮ್ಮ ಸರ್ವೇಶ್ ಆಗ್ಬೋದು, ಮತ್ತೆ ಅವರ ತಂಡ ಆಗ್ಬೋದು, ಮತ್ತೆ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ ಆಗ್ಬೋದು, ಮತ್ತೆ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂತಹ ನಮ್ಮ ದೇವಿಕುಮಾರ್ ಬ್ರದರ್ ಆಗ್ಬೋದು, ಮತ್ತೆ ನಮ್ಮ ಸುರೇಶ್ ಗವಯ್ಯಪ್ಪರ ಆಗ್ಬೋದು, ರಾಮನಗರ ಜಿಲ್ಲಾಧ್ಯಕ್ಷ ಆಗ್ಬೋದು, ಮತ್ತೆ ಅದೆಷ್ಟು ಮಹಿಳಾ ನಾಯಕರು ಬಂದಿದ್ದಾರೆ, ನಮ್ಮ ಶಿವಸ್ವಾಮಿ ಬಂದಿದ್ದಾರೆ, ನಮ್ಮ ನಂಜನಗೂಡು ಅಧ್ಯಕ್ಷರಾದಂತಹ ಪ್ರಕಾಶ್ ಬುದ್ಧರು ಇದ್ದಾರೆ, ಎಲ್ಲರಿದ್ದಾರೆ. ದಯವಿಟ್ಟು ಹೋರಾಟಗಾರನ್ನ ಯಾರು ಸಹ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಬೇಡಿ.
ಕರ್ನಾಟಕ ಭೀಮಸೇನೆಯ ವತಿಯಿಂದ ಇವತ್ತು ಎರಡನೇ ವರ್ಷ ವಾರ್ಷಿಕೋತ್ಸವ ಸಹ ಹೌದು. ಹಾಗೆ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರವರ ನೂರ ನಲವತ್ತೊಂದು ನಲವತ್ತನೇ ಜಯಂತ್ಯೋತ್ಸವವೂ ಸಹ ಹೌದು. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತ್ಯೋತ್ಸವವೂ ಸಹ ಹೌದು. ಇಂಥ ಒಂದು ಪವಿತ್ರದ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿರ್ತಕ್ಕಂಥದ್ದು, ಹಾಗೆ ಮಕ್ಕಳುಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವೂ ಸಹ S S L C, P U C ಮಕ್ಕಳುಗಳಿಗೆ ಇವತ್ತು ಪುರಸ್ಕಾರವನ್ನು ಮಾಡಬೇಕು ಅಂತಕ್ಕಂಥ ಕಾರ್ಯಕ್ರಮವೂ ಸಹ ಹೌದು. ಹಾಗೇನೆ ನಮ್ಮ ಮೈಸೂರಿನ ನಾಲ್ಕು ಮಾನ್ಯರು ಇವತ್ತು ನಮ್ಮ ಮುಂದೆ ಇಲ್ಲ. ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಕಳೆದ ಐವತ್ತು ವರ್ಷ ಸುದೀರ್ಘ ರಾಜಕೀಯ ಜೀವನ, ಆರು ಬಾರಿ ಏಳು ಬಾರಿ ಲೋಕಸಭಾ ಸದಸ್ಯರಾಗಿ, ಹತ್ತು ಬಾರಿ ಚುನಾವಣೆಯಲ್ಲಿ ನಿಂತು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಿ, ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳಾಗಿ, ಅದೆಲ್ಲಕ್ಕಿಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧನ ಅನುಯಾಯಿಗಳಾಗಿ ಸಾಮಾಜಿಕ ನ್ಯಾಯಕ್ಕೋಸ್ಕರ, ಬಡವರಿಗೋಸ್ಕರ, ದೀನ ದಲಿತರಿಗೋಸ್ಕರ ಅವರ ಜೀವನವನ್ನು ಮುಡುಪಾಗಿದ್ದಂಥ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇಲ್ಲ. ಅಂತ ವ್ಯಕ್ತಿಯನ್ನು ಸ್ಮರಣೆ ಮಾಡುವಂಥದ್ದು ನಮ್ಮ ಜವಾಬ್ದಾರಿ. ಇಡೀ ನಮ್ಮ ಕರ್ನಾಟಕದಲ್ಲಿ ನೋಡಿದ್ರೆ ಶ್ರೀನಿವಾಸ ಪ್ರಸಾದ್ ಅಂತ ಎತ್ತರದ ರಾಜಕಾರಣಿ, ಅತ್ಯಂತ ಸಹೃದಯ ಇರ್ತಕ್ಕಂಥ ರಾಜಕಾರಣಿ ಇನ್ನೊಬ್ಬ ಇಲ್ಲ ಅಂತ ನಾನು ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.